Guys, ಅಲ್ಲಿ ಪ್ರಸಾದ ತಿಂದು ಮತ್ತೆ ಹೊಟ್ಟೆ ಹೊಟ್ಟೆ ಹಸಿವಾಗ್ತಿದೆ ಅಂತೇಳಿ ಮತ್ತೆ ಇಲ್ಲಿ ಊಟ ಮಾಡ್ಲಿಕ್ಕೆ ಬಂದ್ರೆ. ಸೇಮ್ ಬೆಂಗಳೂರು ಇದ್ದಂಗಿದೆ, ಬೆಂಗಳೂರು ಬಂದಂಗ ಆಯ್ತು.
ನಂದು ಪೆಟ್ರೋಲ್ ನಂದು ಗಾಡಿ ಒಳಗೆ ಎಷ್ಟು ಗೋಳಾಡ್ತಾರ ನೋಡಿ.
ಸರ್, ಒಂದು ಆಯ್ ಮಾಡಿ ಸರ್.
ದಯವಿಟ್ಟು ಬಂದಿರ್ತಕ್ಕಂಥ ಎಲ್ಲ ಸರ್ವ ಹಿರಿಯರಲ್ಲಿ ನಾವು ವಿನಂತಿಯನ್ನು ಮಾಡ್ತೇವೆ.
ಗೈಸ್, ವಿಶ್ವ ಹಿಂದ್ ಗಣಪತಿ.
ನಮ್ಮ ಮಕ್ಕಳಲ್ಲಿ ಕೂಡ ಧರ್ಮದ ಬಗ್ಗೆ ತಂದೆ ತಾಯಿಯಂದಿರು ತಿಳಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡುತ್ತೇವೆ. ಯಾಕಂತಂದ್ರೆ ಮುಂದೊಂದು ದಿನಗಳಲ್ಲಿ ಸನಾತನ ಧರ್ಮವನ್ನು ಉಳಿಬೇಕು ಅಂತಂದ್ರೆ ಈಗಿನ ಮಕ್ಕಳಿಗೆ ತಿಳಿಸ್ಬೇಕು. ಯಾಕಂದ್ರೆ ಸನಾತನ ಧರ್ಮ ಉಳಿಬೇಕು ಅಂದ್ರೆ ಈಗಿನ ಮಕ್ಕಳಿಂದಲೇ ಸನಾತನ ಧರ್ಮವನ್ನು ಉಳಿಸುವಂತ ಕೆಲಸ ಆಗ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇವೆ.
ಗೈಸ್, ಹಾಗೆ ಪ್ರಸಾದ ಸಹ ಕೊಡ್ತಾ ಇದ್ದಾರೆ ಗೈಸ್ ಇಲ್ಲಿ.
ನಂದು ಪೆಟ್ರೋಲ್ ನಂದು ಗಾಡಿ ಒಳಗೆ ಎಷ್ಟು ಗೋಳಾಡ್ತಾರ ನೋಡಿ ಇಬ್ರು ಇಲ್ಲಿ. ಹಾ, ನಾ ನೋಡಿ, ನೀ ನೋಡಿ.
ನೋಡೋರು ಗೊತ್ತು ನೀನು.
ಇಂತ ಮಕ್ಕಳು ಕೆಲ್ಸ.
ಅಲ್ಲ, ಆ ವಿಡಿಯೋಸ್ ನೋಡೋರು ಗೊತ್ತು ನೀನ್ ಎಂತ ದೊಡ್ಡ ಅಂತ.
ಯಾರು ಬೇರೆ ನಾವು ನಮ್ಗೆ ಬಸ್
ಗೈಸ್, ಇವಾಗ ನಾವು MG Ganapati ಹತ್ರ ಇದೀವಿ ಗೈಸ್. ನಮ್ಮ ಬಳ್ಳಾರಿ ಜನರು ಪ್ರತಿಯೊಬ್ಬರು ನೋಡಿ.
ನಿನ್ನೊಬ್ಬನೇ ಒಬ್ಬ ಹೋಗ್ತೇವ ಎಲ್ಲರೂ ಗೊತ್ತು.
ಎಂಟ್ರೆನ್ಸ್.
ಹೋಗ್ ನೀ ಮುಂದಕ್ಕೆ.
ಹೆವಿ ಟ್ರಾಫಿಕ್ ಜಾಮ್ ಗೈಸ್, ತುಂಬಾ ಜನ ಇದ್ದಾರೆ ಎಲ್ಲ. Heavy traffic jam guys.
ಇಲ್ಲ ಹಾಕ್ಬಿಡ ಸೈಡಿಗೆ.
ಗಾಡಿ ಶಿವ ಇಲ್ಲ, ಟ್ರಾಫಿಕ್ ಆಗ್ತದೆ ಫುಲ್ಲು. ಬೇಡ ಬೇಡ, ಪಾನಿಪುರಿ ಅಡ್ಡ ಆಗತ್ತೆ.
ಪಾನಿಪುರಿ ಅಡ್ಡ ಆಗ್ತದ, ಗಾಡಿ ಕೂಡ ಬೇಡ.
ದುಡ್ಕೊಂಡ್ ತಿಂಬಾರ ಗೈಸ್, ಅವ್ರಿಗೆ ಅಡ್ಡ ಆಗ್ಬಾರ್ದು, ಯಾಕಂದ್ರೆ ವ್ಯಾಪಾರ ಕೆಟ್ಟೋಗುತ್ತೆ.
ನಮ್ಮ ನಿತಿನ್ ನಿಮ್ಮನ್ ನೋಡಿ ಗಾಯ್ಸ್.
ಮಂದಿ ಮನ್ಸು ಅಲ್ಲ, ಮಂದಿ ದೊಡ್ಡದು ಮನ್ಸು.
ದೊಡ್ಡದು ಮನಸ್ಸು ಹೇಳಕ್ಕಾಗ್ತಿಲ್ಲ ಗೈಸ್. ಬೀಜ ಮಾತ್ರ ಡನ್ ಡನ್ ಆಗ್ತದ ಗೈಸ್. ಹೆವಿ ಫುಲ್ಲು ಜನ ಗೈಸ್ ಇಲ್ಲಿ. MG Ganapati ಹತ್ರ ಇದೀವಿ, ಬಟ್ ಭಯಂಕರ ಜನ, ಎಲ್ಲಿ ನೋಡಿದ ಜನ.
ಬೇರೆ ಕಡೆ ಹೋಗ್ಮಲೆ, ನಾಳೆ ಮಧ್ಯಾಹ್ನ ಬರ ಬೇಕಿದ್ರೆ.
ಬಟ್ ಇಲ್ಲೆಲ್ಲ ನೋಡ್ಬೇಕಂತ ಆಸೆ, ಬಟ್ ಹೆವಿ ಇರೋ ಜನ ಗೈಸ್. ಅಲ್ಲಿಂದ ನಿಮಗೆ ಔಟ್ ಸೈಡ್ ವ್ಯೂ ತೋರಿಸ್ತೀನಿ ನೋಡಿ guys. Out side view, but ಒಳಗಡೆ ಹೋಗಕ್ಕಾಗಲ್ಲ, ಜನ ಭಯಂಕರ ಇದ್ದಾರೆ. ಬಟ್ ಎಷ್ಟು ಆಸೆ ಇಟ್ಕೊಂಡು ಬಂದಿದ್ದೀವಿ, ಬಟ್ ಭಯಂಕರ ಜನ. ನೋಡೋಣ, ಆದಷ್ಟು ಬೇಗ ನಾಳೆ ಅಥವಾ ಬಂದು ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಬೇರೆ ಕಡೆ ಹೋಗೋಣ ಬನ್ನಿ ಇವಾಗ. ಸರ್ ಸರ್ ಒಂದು ಆಯ್ ಮಾಡಿ ಸರ್.
ನೀವ್ ಬಿಡ್ರಿ ಸಾವುಕಾರ ಬಂದು.
ಗೈಸ್ ಇವಾಗ ಬೇರೆ ಕಡೆ ಹೋಗ್ಬೇಕು ಗೈಸ್ ನಾವೆಲ್ಲ. ತುಂಬಾ ಜನ ಇದ್ದಾರೆ MG ಹತ್ರ.
ನಮ್ಮ ಇಲ್ಲಿ ಯಜಮಾನ್ರು ಇದಾರ. ಇದು ಹಬ್ಬ ಹೇಗ್ ನಡೀತಿದೆ ಸ್ವಲ್ಪ ಹೇಳ್ಕೊಡು ಹುಡುಗರಿಗೆ. ಅದೇ ಹೆಂಗ ಗ್ರ್ಯಾಂಡ್ ನಡೆಯುತ್ತೆ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಗೈಸ್ ಹೊರಗಡೆ ನೋಡಿ ಗೈಸ್, ಯೂ ಟರ್ನ್ ಮಾಡ್ಕೊಳಕ್ ಹೋಗ್ತಾ ಇದೀವಿ ನಾವು ಇವಾಗ. ನೆಕ್ಸ್ಟು ಯೂ ಟರ್ನ್ ಮಾಡ್ಕೊಂಡು ಬೇರೆ ಕಡೆ ಹೋಗೋ ಪ್ಲಾನ್ ಇದೆ. ಶ್ರೀರಾಮ್ಪುರ ಗೆರೆ ಹೋಗೋಣ ಅಂತಿದ್ದೀವಿ, ನೋಡೋಣ ಏನಾಗುತ್ತೆ. ನಮ್ಮ ಮುಂದೆ ನಮ್ಮ ಶಿವ್ ಬ್ರೋ ಅವರು ಹೋಗ್ತಾ ಇದ್ದಾರೆ ನೋಡಿ ಗೈಸ್. ಗಾಡಿ ಆಫ್ ಆಗ್ಬಿಡ್ತು ಗೈಸ್, ಮೋಟೋ ವ್ಲಾಗ್ ಮಾಡೋಣ ಅಂದ್ರೆ.
ನೋಡಿ ಗಾಯ್ಸ್, ತ್ರಿಮೂರ್ತಿಗಳ VMS brand ಒಂದು ಗ್ರ್ಯಾಂಡ್ ಓಪನಿಂಗ್ ಆಗ್ತಾ ಇದೆ ಇನ್ನು ಸ್ವಲ್ಪ ದಿನಗಳಲ್ಲಿ. ಗೈಸ್, ಇವಾಗ ನಮ್ಮ NS ಗಾಡಿಗೆ ಪೆಟ್ರೋಲ್ ಹಾಕ್ಸ್ತಾ ಇದ್ದೀನಿ ಗೈಸ್. ನಂದೇ
ನಿಮ್ಮ ಗಾಡಿ ಅಲ್ಲಿ ನಮ್ ಗಾಡಿ ಅಂತ ಹೇಳಲ್ಲಿ, ನನ್ ಗಾಡಿ ಅದು.
ಅಲ್ಲ ಹಾಕ್ಸ್ತಾ ಇದಾನಂತೆ, ಅಲ್ಲ ಹಾಕ್ಸ್ತಾ ಇದಾನಂತೆ, ಹಾಕ್ಸ್ತಾ ಇದೀವಲ್ಲ.
ಗೈಸ್. ಹೇಳ್ತೀನಿ ಗೈಸ್, NS ಗಾಡಿಗೆ ಇವಾಗ 350 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ವಿ. ಇವಾಗ ಮತ್ತೆ ಬೇರೆ ಕಡೆ ಹೋಗ್ಬೇಕು ಗಣಪತಿ ನೋಡಲಿಕ್ಕೆ. ಬನ್ನಿ ಹೋಗೋಣ
ಇಲ್ಲ ರೂಮ್, ಆ ರೂಮ್ನ ಹಾಕೊಂಡ್ಬಿಡ್ದಾರಂತ ಒಂದ್ ಟೈಮ್ನಾಗ. ಏ ಇದ್ರಾಗ ರೆಕಾರ್ಡ್ ಆಗ್ಬಿಟ್ಟಿತ್ತು ಹೋಯಪ್ಪ.
A few moments later.
Guys. ಇವಾಗ ಶ್ರೀರಾಮ್ಪುರ ಗೆರೆದಲ್ಲಿದ್ದೀವಿ ಗೈಸ್. ನೋಡೋಣ ಇಲ್ಲಿ ಗಣಪತಿ ಹೇಗಿರುತ್ತೆ ಅಂತ. ಗೈಸ್ ನೋಡಿ, ತುಂಬ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ. ಗೈಸ್, ಈ ಲೊಕೇಶನ್ ಈ ತರ ನೋಡ್ತಾ ಇದ್ರೆ ಬೆಂಗಳೂರಿಗೆ ಬಂದಂಗ ಆಗುತ್ತೆ. ಹಾಗೆ ನಮ್ಮ ಬಳ್ಳಾರಿಯಲ್ಲಿ ಅಂಡರ್ ಪಾಸ್ ಇವಾಗ ತೋರಿಸ್ತೀನಿ ನೋಡಿ.
ಏನಂತ ಹಂಗಲ್ಲ.
ಒಂದು ಎರಡು ಸಲ ಎರಡು ತಲ್ಲಿ ಇದೆ ಗೈಸ್ ಅಂಡರ್ ಪಾಸ್ ನಮ್ಮ ಬಳ್ಳಾರಿಯಲ್ಲಿ. ಒಂದು ತೋರಿಸ್ತೀನಿ ನೋಡಿ, ಸೇಮ್ ಬೆಂಗಳೂರು ಇದ್ದಂಗಿದೆ, ಬೆಂಗಳೂರು ಬಂದಂಗ ಆಯ್ತು. ಅಂಡರ್ ಪಾಸ್ ಒಳಗಡೆ ಹೋಗ್ತಾ ಇದೀವಿ ಗೈಸ್. ಮಳೆ ಬಂದ್ರೆ ಹೆವಿ ಕಷ್ಟ ಆಗುತ್ತೆ, ಇಲ್ಲಿ ನೀರೆಲ್ಲ ನಿಂತ್ಕೊಂಡ್ಬಿಡುತ್ತೆ.
ಇವಾಗೆಲ್ಲ ಸಾಲ್ವ್ ಆಗುತ್ತೆ ಮೇಡಮ್.
ಅಮ್ಮಯ್ಯ ಅಮ್ಮಯ್ಯ ಬೆಂಗಳೂರು ಭಾಷೆ ಮಾತಾಡ್ದು.
ಬೆಂಗಳೂರು ಭಾಷೆ ಗೈಸ್. ಸೌಂಡ್ ನೋಡಿ ಕೇಳಿಸ್ತಾ ಇದೆ
ಏ ಕರೆ ಉಂಟ್ರಿ.
ಗೈಸ್. ಇವಾಗ ಕಪ್ಗಲ್ ರೋಡ್ ಗಣಪತಿಗೆ ಹೋಗ್ತಾ ಇದೀವಿ ಗೈಸ್. ನೋಡೋಣ ಅಲ್ಲಿ ಯಾವ ತರ ಡೆಕೋರೇಷನ್ ಎಲ್ಲ ಮಾಡ್ತಾರೆ, ಎಷ್ಟು ಜನ ಇದಾರೆ ಅಂತ ಈ ವಿಡಿಯೋಲಿ ನೋಡ್ಕೊಂಡ್ ಬರೋಣ ಬನ್ನಿ ಗೈಸ್. ನೋಡಿ
ಕಾಯ್ತಾ ಇದ್ದಾರೆ, ದಯಮಾಡಿ ಭಕ್ತಾದಿಗಳು ಕಾಯ್ತಾ ಇದ್ದಾರೆ.
ತುಂಬಾ ಜನ ಇದಾರೆ ಗೈಸ್ ಇಲ್ಲೆಲ್ಲ, ತುಂಬಾ ಜನ. ಜೈ
ಜೈ ಬಲೋ ಗಣೇಶ್ ಮಹಾರಾಜ್ ಕೆ ಜೈ ಬಲೋ ಗಣೇಶ್ ಮಹಾರಾಜ್ ಕೆ ಜೈ ಬಲೋ ಗಣೇಶ್ ಮಹಾರಾಜ್ ಕೆ.
ಜೈ ಜೈ ಜೈ.
ಈಗ ನೆಕ್ಸ್ಟ್ ಸಮೃದ್ಧಿ ಅವ್ರದ್ದು.
Guys, Kappagal road Ganapati guys. Saraswati Ganapati guys. Guys, ಹೇಗಿದೆ ಗಣಪತಿ? ಕಪ್ಪಗಲ್ ರೋಡ್ ಗಣಪತಿ ಗೈಸ್, ತುಂಬಾ ಚೆನ್ನಾಗಿದೆ ಗೈಸ್. ಸರಸ್ವತಿ ಗಣಪತಿ, ಪುಸ್ತಕದಲ್ಲಿ ವಿನಾಯಕ. ನೋಡಿ, ಇಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಆಡ್ತಾ ಇದ್ದಾರೆ.
ಬಾಳೆ ಭಾಗ್ಯ ತಿಂಗಳು ಮೊಳಗಿದರು, ರಂಗೋಲಿ ಬೆಳಗಿದರು.
A few moments later.
Guys, ಹೊರಗಡೆಯಿಂದ ಒಳಗಡೆ ಹೋಗ್ಲಿಕ್ಕೆ ಬಾರ್ ಇದೆ. ತಾಳೂರು ರೋಡಲ್ಲಿ ಇದೀವಿ ಗೈಸ್. ಗಣಪತಿ ನೋಡಿ, ಎಂಟ್ರೆನ್ಸ್. ವಾವ್, ಚೆನ್ನಾಗಿದೆ ಗೈಸ್. ವಾವ್ ಗೈಸ್, ಭಾರಿ ಇದೆ ಗೈಸ್ ಗಣಪತಿ ಎಲ್ಲ. ಔಟ್ಫಿಟ್ ವ್ಯೂ ತೋರಿಸ್ತೀನಿ ನೋಡಿ.
ಭಾರಿ ಇದೆ ಗೈಸ್ ಲೈಟಿಂಗ್ಸ್ ಎಲ್ಲ ನೋಡಿ. ತಾಳೂರು ರೋಡ್ ಗೈಸ್, ತಾಳೂರು ರೋಡ್ ಪಕ್ಕ ಕಾಲುವೆ ಇದೆ ಅಲ್ವಾ, ಅಲ್ಲಿ ಕುಂದಿರ್ಸಿರೋದು. ಎಲ್ಲ ನಮ್ಮ ಶಿಲ್ಪ ಕೆತ್ತನೆ ಮಾಡಿರುವ ಕಲ್ಲಿನ ರಥಗಳು. ನಮ್ಮ ಆಲ್ಮೋಸ್ಟ್ ಅಲ್ಲೆಲ್ಲ ಹಂಪಿ ಎಲ್ಲ ತೋರಿಸ್ಬಿಟ್ಟಿದ್ದಾರೆ ಬ್ಯಾನರಲ್ಲಿ. ಹೋಗ್ತೀನಿ ಗೈಸ್ ಒಳಗಡೆ. ಸಖತ್ತಾಗಿದೆ ಗೈಸ್ ಗಣಪತಿ ಎಲ್ಲ ಸೂಪರ್ ಚೆನ್ನಾಗಿದೆ ಗೈಸ್. ನಮ್ಮ ಬಳ್ಳಾರಿಯಲ್ಲಿ ಇನ್ನೂ ಒಂದು ತಾಳೂರು ರೋಡಲ್ಲಿ ಗಣಪತಿ ನಂಬರ್ 1 ಗಣಪತಿ ಅಂದ್ರೆ ತಪ್ಪಾಗಲ್ಲ. ಇಲ್ಲಿನೂ ಸಹ ಭಾರಿ ಇದೆ ಗಣಪತಿ, ಜನಸಂಖ್ಯೆ ನೋಡಿ ಗೈಸ್. ಇವಾಗ ತಾಳೂರು ರೋಡ್ ಗಣಪತಿ ಹತ್ತಿರ ಹೋಗ್ತಾ ಇದೀವಿ ನೋಡಿ ಗೈಸ್. ಒಳಗಡೆ ವಾವ್, ಇಲ್ಲಿಂದ ವ್ಯೂ ನೋಡಿ, ರಿಯಲ್ ಆಗಿ ಹಾಕ್ಬಿಟ್ಟಿದ್ದಾರೆ ಗೈಸ್. ತುಂಬಾ ಚೆನ್ನಾಗಿದೆ ತಾಳೂರು ರೋಡಲ್ಲಿ ಗಣಪತಿ. ಹತ್ರದಿಂದ ಹೇಗೆ ಕಾಣಿಸುತ್ತೆ ನಿಮಗೆ ತೋರಿಸ್ತೀನಿ ಬನ್ನಿ. ವಾವ್, ತುಂಬಾ ಸಖತ್ತಾಗಿ ಮಾಡಿದ್ದಾರೆ ನಿಜವಾಗ್ಲೂ ಗೈಸ್. ಎಷ್ಟು ಕಷ್ಟಪಟ್ಟಿರ್ಬೋದು ಹೇಳಿ ಈ ತರ ಮಾಡ್ಲಿಕ್ಕೆ. ಗೈಸ್ ಸಖತ್ ಇಷ್ಟ ಆಯ್ತು ಗೈಸ್ ನನಗೆ ಗಣಪತಿ. ಶ್ರೀಕಾಂತ್, ನಿನಗೆ ಹೇಗೆ ಅನಿಸುತ್ತೆ ಗಣಪತಿ ನೋಡಿ?
ತುಂಬಾ ಖುಷಿ ಆಯ್ತು ನನಗೆ.
ನಮ್ಮ ಬಂಡೇಟಲ್ಲಿ ಈ ತರ ಎಲ್ಲ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಇಲ್ಲಿ ಗಣಪತಿ ಪಟ್ಟಿ ಕೊಡೋರೆಲ್ಲ ಒಳ್ಳೊಳ್ಳೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಎಲ್ಲ ಇಸ್ಕೊಂತಾರೆ.
ಸಿಟಿ ಬರುತ್ತೆ ಇದು.
ನಾವೆಲ್ಲ ಚಿಕ್ಕ ಚಿಕ್ಕ ಮನೆಗಳ ಹತ್ರ ಹೋಗಿಲ್ಲ ಕಲೆಕ್ಷನ್ ಮಾಡ್ಕೊಂಡು ಗಣಪತಿ ಕೂರಿಸ್ತೀವಿ. ಬಟ್ ಇಲ್ಲಿ ಭಯಂಕರ ನೋಡಿ ತುಂಬಾ ಖುಷಿ ಆಯ್ತು. ಇಲ್ಲಿ ನೋಡಿ ಹಸುಗಳು ನೋಡಿ ಗಾಯ್ಸ್, ಇಲ್ಲಿಂದ ಹೇಗೆ ಕಾಣಿಸ್ತಾ ನೋಡಿ ನಮ್ಮ ಸಿದ್ಧಿ ವಿನಾಯಕ.
ರಿಯಲ್ಸ್ ಇದಾವ.
ವಾವ್, ಸಖತ್ ಇಷ್ಟ ಆಯ್ತು ಗೈಸ್ ನಮಗೆ. ನಿಮಗೆ ಹೇಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ ಗೈಸ್. ತುಂಬ ಇಷ್ಟ ಆಯಿತು. ಅಲ್ಲಿ ಕೂಡ ಯೂಟ್ಯೂಬರ್ ಇದ್ದಾರೆ ನೋಡಿ. ಫಂಕ್ಷನ್ ಎಲ್ಲ ನಡೀತಾ ಇದೆ ಗೈಸ್. ಅಲ್ಲಿ ಪ್ರಸಾದ ತಿಂದು ಮತ್ತೆ ಹೊಟ್ಟೆ ಹಸಿವಾಗ್ತಿದೆ ಅಂತೇಳಿ ಮತ್ತೆ ಇಲ್ಲಿ ಊಟ ಮಾಡ್ಲಿಕ್ಕೆ ಬಂದ್ರೆ ಜಸ್ಟ್ ಟಿಫನ್ ಅನ್ಕೋಬೇಕಷ್ಟೇ. ಪ್ಲೇಟ್ ದೋಸೆ.
ನೋಡು ಗಾಯ್ಸ್.
ರೊಕ್ಕ ನಂದು. ಇವಾಗ ನಮ್ಮ ಫ್ರೆಂಡ್ಸ್ ಗಣಪತಿ ಕುಂದಿರ್ಸಿದಾರೆ, ಅಲ್ಲಿ ಹೋಗ್ಬೇಕಂತ ಅನ್ಕೊಂಡಿದೀವಿ, ನೋಡೋಣ. ಆದ್ರೆ ಫುಲ್ಲು ಇಷ್ಟ ಆಯ್ತು ಗೈಸ್. ಎಲ್ಲ ನೋಡಿ ಡ್ಯಾನ್ಸ್ ಎಲ್ಲ ನೋಡ್ತಿದ್ರೆ ನಮ್ಮೆಲ್ಲ ಮೈಗೆಲ್ಲ ಜುಮ್ ಅನಿಸ್ತಾ ಇದೆ. ಯಾಕಂದ್ರೆ ನಾವು ಅದೇ ತರ ಆಡ್ಬೇಕಂತ ಆಸೆ, ಬಟ್ ಏನ್ ಮಾಡ್ಲಿಕ್ಕೆ ಆಗಲ್ಲ.
ಬಂತೆಲ್ಲ.
ನೋಡಿ ಗೈಸ್, ಕುಮಾರಸ್ವಾಮಿ ಗುಡಿ. ಇವಾಗ ಶ್ರೀಕಾಂತ್ ಅವರ ತಾತ ಕಾಣ್ತಾ ನೋಡಿ ಗೈಸ್. ಇವಾಗ ಶ್ರೀಕಾಂತ್ ಅವರ ತಾತ ಕಾಣ್ತಾನ. ಏನ್ ಶ್ರೀಕಾಂತ್, ಯಾವ ತಾತ ಹೇಳ?
ತಾತ.
ವಿಜಯರ್ ತಾತ ಅಲ್ಲಿ ಕಾಣ್ತಾನ, ಮೊನ್ನವ್ರ ತಾತ ಅಲ್ಲಿ ಕಾಣ್ತಾನ, ಇವಾಗ ನಮ್ ತಾತ ಕಾಣ್ತಾನ ಗೈಸ್. ನೋಡಿ ನೋಡಿ, ಇವಾಗ ನಮ್ಮ ತಾತ ಕಾಣ್ತಾನೆ. ಕೆಲವೇ ಕ್ಷಣಗಳಲ್ಲಿ ನಮ್ಮ ತಾತ ಕಾಣ್ತಾನೆ. ಆ ಕಂಡ ಕಂಡ ನೋಡಿ ನಮ್ಮ ತಾತ ಅಲ್ಲಿದ ನೋಡಿ ನಮ್ಮ ತಾತ ಕನಕದಾಸ, ದಾಸರ ಶ್ರೇಷ್ಠ ಶ್ರೀ ಭಕ್ತ ಕನಕದಾಸ. ಪೀಸ್ ಪೀಸ್ ಆಗಿರ್ಬೇಕ. ಶ್ರೀಕಾಂತ್, ಗಣಪತಿ ನೋಡಿದ್ರೆ ಏನ್ ಅನ್ಸ್ತ?
ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು, ಫುಲ್ ಖುಷಿ ಆಯ್ತು.
ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಂತ. ವಿಜಯ್, ನಿನಗೆ ಏನ್ ಅನ್ಸ್ತ? ನೋಡ್ದಂಗೆ ಫೀಲಿಂಗ್ ಆಗಿಲ್ಲ ಗೈಸ್. ಪೆಟ್ರೋಲ್ ಹಾಕ್ಸಿ ಗೈಸ್.
ಏನಿಲ್ಲ.
ಗೈಸ್, ಆದ್ರೂ ನಾವು ಇವಾಗ ಒಂದು ದೋಸೆ ತಿಂದ್ವಿ ಗೈಸ್, ಭಾರಿ ಇತ್ತು. ಶ್ರೀಕಾಂತ್, ದೋಸೆ ಹೆಂಗಿತ್ತು?
ತುಪ್ಪ ಕಡಿಮೆ ಹಾಕಿದ್ದ, ಪಲ್ಯ ಕಾಲ ಆಗತ್ತೆ, ಏನ್ ಮಾಡಕ್ ಬರ್ತದೆ?
ಖಾರ ಇಲ್ಲ.
ಖಾರ ಇಲ್ಲ.
ಏನಿಲ್ಲ ಗೈಸ್, ಆ ದೋಸೆಯಲ್ಲಿ ಬೆಣ್ಣೆ ಜಾಸ್ತಿ ಆಗಿದೆ. ಸೊ ಹಂಗಾಗಿ ಇವ್ರಿಗೆ ಖಾರ ಅನ್ಸಿಲ್ಲ. ಯಾವತ್ತಾದ್ರೂ ತಿಂದಿದ್ರೆ ಗೊತ್ತಾಗ್ತಿತ್ತು.
ಇದು ಡೈಲಿ ತಿಂದಂಗ ಆಯ್ತಿದ್ದ.
ಡೈಲಿ ತಿಂತಾನೆ, 10 ರೂಪಾಯಿ ಖರ್ಚು ಮಾಡೋದಾಗ.
ಈಗ ಗೈಸ್ ಗೈಸ್ ಎಲ್ಲಿ ಗೊತ್ತಾ,
ಅಲ್ಲಿ ಮಹೇಶ್ ಹೋಟ್ಲಾಗು 10 ರೂಪಾಯಿ ಕೊಡಕ್ಕಿಂತ ಒಂದೊಂದು ನೋಡ್ದಂಗ ಆಯ್ತು.
ನಾವು ಬಂಡಟ್ಟಿ ಮಹೇಶ್ ಹೋಟ್ಲ ದೋಸೆ ತಿಂದು ಸೆಟ್ ಆಗ್ಬಿಟ್ಟಿದೆ. ಏನಂತೀರಪ್ಪ ಸಿಗ?
ಕರೆಕ್ಟ್ ಮಂಜ, 20 ರೂಪಾಯಿ ದೋಸೆ ಅಲ್ಲಿ. ಫುಲ್ 4 ದೋಸೆ, 20 ರೂಪಾಯಿ ಐದು ದೋಸೆ.
20 ರೂಪಾಯಿ ಐತಲ್ಲ, ಅಭಿರುಚಿ ಅಂತೆ. ಒಂದ್ ದಿವಸ ಅಲ್ಲ ಒಂದ್ ದಿವಸ ಹೋಗೋಣ. ನೋಡಿ, ನಮ್ಮ ಬಳ್ಳಾರಿಯಲ್ಲಿ ಟಾಪು ಶ್ರೀಮಂತ ಏರಿಯಾ ಅಂದ್ರೆ ಅದು ಯಾವ್ದಿದು? ಇನ್ಫೆಂಟ್ರಿ ರೋಡ್ ಅಂದ್ರೆ ತಪ್ಪಾಗಲ್ಲ.
ಗೈಸ್, ಇವಾಗ ರೇಡಿಯೋ ಪಾರ್ಕ್ ಗಣಪತಿ ತೋರಿಸ್ತೀನಿ ಬನ್ನಿ. ಇಲ್ಲಿನೂ ತುಂಬಾ ಚೆನ್ನಾಗಿ ಮಾಡ್ತಾರಂತ ಕೇಳ್ಪಟ್ಟೆ, ನೋಡೋಣ ಹೇಗಿರುತ್ತೆ ಇಲ್ಲೆಲ್ಲ ಗಣಪತಿ. ಬನ್ನಿ guys. Wow wow, radio park Ganapati ಸಿಕ್ಕಾಪಟ್ಟೆ ಇದೆ ಗೈಸ್. ಕಾಂಪಿಟೇಷನ್ ಮೇಲೆ ಕಾಂಪಿಟೇಷನ್ ನಮ್ಮ ಬಳ್ಳಾರಿಯಲ್ಲಿ ಗಣಪತಿಗಳು.
ಏ ಐಫೋನ್ ಗಾರೆ ಹೊಡೆದಿಲ್ಲ.
ಬಳ್ಳಾರಿ ಮಂಜ ಅಂತ ಯೂಟ್ಯೂಬ್లో.
ಬ್ಲಾಕ್ ಪಂಚ.
ಗೈಸ್, ರೇಡಿಯೋ ಪಾರ್ಕ್ ಗಣಪತಿ ಮಾತ್ರ ಭಯಂಕರ ಇದೆ. ನಿಮಗೆ ಯಾವ ಗಣಪತಿ ಇಷ್ಟ ಆಯಿತು ನೋಡಿದ್ರಲ್ವ? ಯಾವ ಗಣಪತಿ ಇಷ್ಟ ಆಯಿತು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ಲೈವಲ್ಲಿ ಸಿಗೋಣ. ಓಕೆ, ಬಾಯ್ ಬಾಯ್ ಗೈಸ್, ಏನು ಮಾಡ್ತಾ ಇದ್ದೀನಿ.